Hi kids, welcome to learning. ಇವತ್ತಿನ ವಿಡಿಯೋದಲ್ಲಿ ನಾವು ಕನ್ನಡದಲ್ಲಿ ವಿರುದ್ಧ ಪದಗಳನ್ನ ತಿಳ್ಕೊಳ್ಳೋಣ. ಇಲ್ಲಿ ನಾನು ಒಂದಷ್ಟು ವಿರುದ್ಧ ಪದಗಳನ್ನ ಬರೆದಿದ್ದೀನಿ. ಅದನ್ನು ನಾನು ಹೇಳ್ತಾ ಹೋಗ್ತೀನಿ, ನೀವು ಕೇಳಿಸ್ಕೊಳ್ಳಿ. ಏಕ, ಅನೇಕ, ಅನುಕೂಲ, ಪ್ರತಿಕೂಲ, ಹಗಲು, ಇರುಳು, ಆಸಕ್ತಿ, ನಿರಾಸಕ್ತಿ, ಉಪಕಾರ, ಅಪಕಾರ, ಉಗಮ, ಅಸ್ತಮ, ಆಧುನಿಕ, ಪ್ರಾಚೀನ, ಸದ್ಗತಿ, ದುರ್ಗತಿ, ಸ್ವರ್ಗ, ನರಕ, ಸಭ್ಯ, ಅಸಭ್ಯ, ಸಾಧ್ಯ, ಅಸಾಧ್ಯ, ಸೋಲು, ಗೆಲುವು, ಪಾಪ, ಪುಣ್ಯ, ಸಹನೆ, ಅಸಹನೆ, ಸಮರ್ಥ, ಅಸಮರ್ಥ. ಇಲ್ಲಿ ನಾನು 15 ವಿರುದ್ಧ ಪದಗಳನ್ನ ಬರೆದಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ವಿರುದ್ಧ ಪದಗಳ ಬಗ್ಗೆ ತಿಳ್ಕೊಳ್ಳೋಣ.